ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಮತ್ತು ರಾಯಚೂರು ಗ್ರಾಮಾಂತರ ಶಾಸಕ ಬಸನಗೌಡ ದದ್ದಲ್ ಅವರು ಇಂದು ಬೆಳ್ಳಂಬೆಳಗ್ಗೆ ಕಾರ್ಯಕರ್ತರ ಕಾರಿನಲ್ಲಿ ಎಸ್ಕೇಪ್ ಆಗಿ ಬೆಂಗಳೂರಿನ ಕಡೆಗೆ ಹೊರಟಿದ್ದ ವಿಡಿಯೋ ಒಂದು ಸಾಕಷ್ಟು ವೈರಲ್ ಆಗಿತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಂತ್ರಾಲಯದಿಂದ ಬೇರೆ ಗಾಡಿಗೆ ಹೋಗಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗುತ್ತಿದ್ದಂತೆ ವಾಪಸ್ ರಾಯಚೂರಿಗೆ ಆಗಮಿಸಿದ ಶಿವಪ್ಪ ನಾಯಕ ಅವರ ಕಾರಿನಲ್ಲಿ ಹೋಗಿದ್ದ ಶಾಸಕರು ಆ ಒಂದು ಕಾರು ರಾಯಚೂರಿಗೆ ಬಂದಾಗ ಮಾಧ್ಯಮದೊಂದಿಗೆ ಮಾತನಾಡಿದಂತಹ ಶಿವಪ್ಪ ನಾಯಕ ಅವರು, ಶಾಸಕರು ಎಂದಿನಂತೆ ಹೋಗುತ್ತಿದ್ದರು. ನಾವು ಬೇಕರಿ ಬಳಿ ನಿಂತಾಗ ನಮ್ಮನ್ನು ಕೇಳಿದರು. ಅಕಸ್ಮಾತಾಗಿ ಸಿಕ್ಕಾಗ ಎಲ್ಲಿಗೆ ಹೊರಟಿದ್ದೀರಿ ಎಂದಾಗ ನಾವು ಮಂತ್ರಾಲಯಕ್ಕೆ ಎಂದಿದ್ದೇವೆ. ನಾನು ಬೆಂಗಳೂರಿಗೆ ಹೋಗುತ್ತೇನೆ, ಅಲ್ಲಿವರೆಗೂ ಬರುತ್ತೇನೆ ಎಂದು ನಮ್ಮ ಕಾರಿನಲ್ಲಿ ಬಂದು ಕುಳಿತರು. ನಾವು ಮಾತನಾಡಿಕೊಂಡು ಮಂತ್ರಾಲಯದವರೆಗೆ ಹೋದೆವು. ನಾವು ದರ್ಶನಕ್ಕೆ ಹೋದಾಗ ಅವರು ಬೆಂಗಳೂರಿಗೆ ಹೋದರು ಎಂದು ಹೇಳುತ್ತಿದ್ದಾರೆ.
ಇಲ್ಲ ಸರ್, ಅದೇನು ಸುಳ್ಳು. ಬೆಳಗ್ಗೆ 9:30 ಸುಮಾರು ನಾವು ಮಂತ್ರಾಲಯಕ್ಕೆ ಹೋಗ್ಕೊಂತ ರೆಡಿ ಆಗಿದ್ವಿ. ನಾಗೇಂದ್ರಪ್ಪನವ್ರು ನಾವು ಲಾಶಪುರ ಬೇಕರಿಯಲ್ಲಿ ನಿಂತ್ಕೊಂಡಿದ್ವಿ. ಅದೇ ಟೈಮಲ್ಲಿ ಸಾಹೇಬ್ರ ಕಾರ್ ಬಂತು. ಬಂದ ಟೈಮಲ್ಲಿ ನಾನು ಹೋಗಿ ಮಾತಾಡಿಸಿ ಎಲ್ಲಿಗೆ ಅಂದ್ರೆ ಅವರು ಮಾತಾಡಿಸಿ ಎಲ್ಲಿಗೆ ಹೊಂಟ್ರಿ ಅಂತಂದ್ರೆ ಮಂತ್ರಾಲಯಕ್ಕೆ ಅಂತ ಹೇಳಿದ್ರು. ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ ಅಧಿವೇಶನಕ್ಕೆ ಬಾಪ ಅಂತಂದ್ರೆ ನನ್ನ ಕಾರ್ನಲ್ಲಿ ಬಂದರು. ನಾವು ಮಂತ್ರಾಲಯ ತನಕ ಹೋದ್ವಿ. ಹೋಗಿ ಅಲ್ಲಿಂದ ಸಾಹೇಬರು ಬೆಂಗಳೂರಿಗೆ ಹೋದರು, ನಾವು ವಾಪಸ್ ಬಂದ್ವಿ. ಬೆಂಗಳೂರಿಗೆ ಹೋಗ್ತೀವಿ ಅಂತಂದ್ರೆ ಬೆಂಗಳೂರು ನಾಳೆ ಸೆಷನ್ ಇದೆ, ಅಧಿವೇಶನಕ್ಕೆ ಹೋಗ್ತೀವಿ ಅಂತ ಹೇಳಿದ್ರು ಸರ್. ಅದು ಆ ಥರ ಏನಿಲ್ಲ, ಇಡೀ ಅದೇನು ಗೊತ್ತಿಲ್ಲ ನಮ್ಗೆ. ಅಪ್ಸ್ಕೊಂಡಿಗೇನು ಆಗಿಲ್ಲ. ಅವ್ರ ಕಾರ್ ಮುಂದಿತ್ತು. ಎಲ್ಲ ಇಲ್ಲಿಂದ ಬಿಟ್ಟು ಗಿಲೇಸೂರ್ ತನಕ ನಮ್ಮ ಕಾರ್ಯಕರ್ತರು ಮಾತಾಡ್ಸ್ಕೊಂಡು ಹೋಗ್ಯಾರ ಅವರೆಲ್ಲರನ್ನ. ಪ್ರತಿಯೊಂದು ಊರು ಎರಿಗರದಲ್ಲಿ ಆಗಲಿ, ಗಿಲೇಸು ಗುಂಜಾಳಿ ನಿಂತು ಎಲ್ಲರೂ ಮಾತಾಡ್ಸ್ಕೊಂಡೇ ಹೋಗ್ಯಾರ. ಏನು ಎಸ್ಕೇಪ್ ಅವಶ್ಯಕತೆ ಇಲ್ಲ.